ಗೀತಾ ಮಹಾತ್ಮೆ. ಜಗತ್ತಿನಲ್ಲಿ ಜನಿಸಿದ ಪ್ರತಿಯೊಂದು ಜೀವಿಯು ಕರ್ಮವನ್ನು ಮಾಡಲೇಬೇಕು. ನನಗೆ ಯಾವ ಕರ್ಮಫಲವೂ ಬೇಡ, ಲೋಕದಿಂದ ನನಗೇನೂ ಆಗಬೇಕಾದ್ದಿಲ್ಲ ಎಂದು ಯೋಚಿಸಿ ಕರ್ಮೇಂದ್ರಿಯಗಳನ್ನು ತಡೆದು ಇಂದ್ರಿಯ ವಿಷಯಗಳ ಕುರಿತಾಗಿ ಯೋಚಿಸುತ್ತಿದ್ದರೆ ಆತನು ಮಿಥ್ಯಾಚಾರಿ ಎನಿಸಿಕೊಳ್ಳುತ್ತಾನೆ. ಬದಲಾಗಿ ಇಂದ್ರಿಯಗಳನ್ನು ಮನಸ್ಸಿನಿಂದ ನಿಗ್ರಹಿಸಿ ಕರ್ಮಫಲ ತ್ಯಾಗಿಯಾಗಿ ಕೇವಲ ಕರ್ತವ್ಯ ದೃಷ್ಟಿಯಿಂದ ಕರ್ಮವನ್ನು ಮಾಡುತ್ತಿದ್ದರೆ ಆತನೇ ಕರ್ಮಯೋಗಿ ಎನಿಸಿಕೊಳ್ಳುತ್ತಾನೆ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಇಪ್ಪತ್ತನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳುತ್ತಾನೆ: ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತಾ ಜನಕಾದಯಃ ಲೋಕಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಅಂದರೆ ಜನಕ ಮತ್ತಿತರರು ಕರ್ಮ ಮಾಡುವುದರಿಂದಲೇ ಪರಿಪೂರ್ಣತೆಯನ್ನು ಪಡೆದರು. ಸಮಾಜದ ಏಳಿಗೆಗೋಸ್ಕರವಾದರೂ ನೀನು ಕರ್ಮವನ್ನು ಮಾಡಬೇಕು ಎಂದು ಅರ್ಜುನನಿಗೆ ಹೇಳುತ್ತಾನೆ. ಹಾಗೆ ಮುಂದುವರೆದು ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಹೇಳುತ್ತಾನೆ, ಯದ್ಯದಾಚರತಿ ಶ್ರೇಷ್ಠಃ ತತ್ತದ್ದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಸಮಾಜದಲ್ಲಿ ಶ್ರೇಷ್ಠರೆನಿಸಿಕೊಂಡವರು, ಮುಖಂಡರು ಯಾವುದನ್ನು ಆಚರಿಸುತ್ತಾರೋ ಇತರರು ಅದನ್ನೇ ಅನುಸರಿಸುತ್ತಾರೆ. ಅವರು ಯಾವುದನ್ನು ಆದರ್ಶವೆಂದು ಭಾವಿಸುತ್ತಾರೋ ಇತರರು ಅದನ್ನೇ ಭಾವಿಸುತ್ತಾರೆ. ಶ್ರೇಷ್ಠರೆನಿಸಿಕೊಂಡವರು ಕರ್ಮತ್ಯಾಗಿಯಾಗಿ ಕರ್ತವ್ಯಹೀನರಾದರೆ ಇತರರು ಅದನ್ನು ಅನುಸರಿಸಿ ಸೋಮಾರಿಗಳಾಗುತ್ತಾರೆ. ಹೀಗಾಗಿ ಒಂದು ಭ್ರಷ್ಟ ಸಮಾಜವೊಂದು ತಲೆ ಎತ್ತುವ ಭೀತಿಯಿದೆ. ಆದ್ದರಿಂದ ಇದಕ್ಕೆ ಆಸ್ಪದ ಕೊಡದೆ ಕೇವಲ ಕರ್ತವ್ಯ ದೃಷ್ಟಿಯಿಂದ ಎಲ್ಲರೂ ಅವರವರ ಕರ್ಮೇಂದ್ರಿಯಗಳನ್ನು ಸಕ್ರಿಯಗೊಳಿಸಿ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಕಾರಣವಾಗಬೇಕೆಂಬ ಸಂದೇಶವನ್ನು ಪರಮಾತ್ಮನು ಅರ್ಜುನನ ಮೂಲಕ ಇಡೀ ಜಗತ್ತಿಗೆ ನೀಡುತ್ತಾನೆ. ಇದೇ ಗೀತೆಯ ಮೂಲ ಮಂತ್ರ, ಮೂಲತತ್ವ. ನಮ್ಮ ಭಾರತ ಇದೇ ತಳಹದಿಯಲ್ಲಿ ನಡೆದರೆ ಇವತ್ತೂ ಕೂಡ ವಿಶ್ವಗುರುವಾಗಲು ಸಮರ್ಥವೆನಿಸುವುದು. ಹರಿ ಓಂ.